ಊರಾಚೆ ಸ್ವರ್ಗನೇ ಕಾಣುತ್ತೆ. Hi, hello guys, welcome back to my new vlog. ಮತ್ತು ಭಾಳ ದಿನ ಆದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಮತ್ತು ಎಲ್ಲ ಹೊಂಟೈತಪ್ಪ ಅಂತಾರೆ. ಟೈಮ್ ಬಂದು ಈಗ ಅಲ್ಲೇ 5 ಗಂಟೆ ಆಗೈತಿ ಬೆಳಗ್ಗೆ ಮುಂಜಾನೆ. ನೋಡ್ರಿ ಇಲ್ಲಿ ನಮ್ಮ ಓಣಿ ಹೆಂಗೆ ಕಾಣಕುಂತೈತೆ ಅಂತಂದು. ಎಲ್ಲಿ ಹೊಂಟೈತೆ ಅಂತಂದು ನಾ ಅಲ್ಲಿ ಹೋದ್ಮ್ಯಾಗ ತೋರಿಸ್ತಾನಂತ. ನಾನು, ರವಣ್ಣ, ಹೋಸಲ್ ವ್ಲಾಗ್ನಾಗ ತೋರಿಸಿದ್ನಲ್ಲ, ಇನ್ನೊಬ್ರು ನಮ್ಮ ಮಿನಿ ವ್ಲಾಗರ್ ಅದಾರ ಅಂತಂದು. ಮಸ್ತ್ ಮಾಡಾಕಂತಾರೆ ಇತ್ತಿತ್ಲಾಗಂತ್ರ ಅವರು. ವ್ಯೂಸ್ ಚೆನ್ನಾಗಿ ಹೊಂಟವು. ಅವ್ರದ್ದು ಐಡಿ ಮೆನ್ಷನ್ ಮಾಡ್ತಾನಂತ. ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅವ್ರದ್ದು. ಅವ್ರಿಗೂ ಸಪೋರ್ಟ್ ಮಾಡಿರಿ, ನಂಗೆ ಹಂಗೆ ನಂಗೂ ಸಪೋರ್ಟ್ ಮಾಡಿರಿ ಸ್ವಲ್ಪ ಹೇಳ್ತಾ. 5 ಗಂಟೆ ಆಗೈತಿ ಈಗ. ಇಲ್ಲಿಂತ್ರ ಒಂದು ಊರಿಗೆ ಹೋಗ್ಬೇಕು. ಅಲ್ಲಿ ಹೋಗಿ ನಾ ಡೈರೆಕ್ಟ್ ಸಿಗ್ತಾನಂತ. ಬರ್ರಿ, ಅವ್ರು ರವಣ್ಣ ಬರ್ತಾನೆ ಈಗ. ರವಣ್ಣ ಬಂದ ಕೂಡಲೇ ಅವ್ನ ಗಾಡ್ಯಾಗ ನಾನು ಹೊಂಟೇವಿ ಇಬ್ಬರು. ಸಿಗ್ತಾನಂತ, ಬರ್ರಿ. ಗಾಡ್ಯಾಗ ಪೆಟ್ರೋಲ್ ಖಾಲಿ ಆಗೈತಿ. ಅಣ್ಣ ಮಕ್ಕಂಡವನೇ ವಿಷಯ ಬಂದೆ ನಾವು. ಆ ಕಡೆ ರವಣ್ಣ ಬರ್ತಾನೆ ಈಗ, ಹಾಕ್ಸ್ಕೋಬೇಕು ಪೆಟ್ರೋಲ್. ಬರ್ರಿ. ರವಣ್ಣ ಬಂದ ಹೊಡ್ಕೊಂಡ್ ಹೊಡ್ಕೊಂಡ್ ಅಲ್ಲಿಂದ್ರ ಪೆಟ್ರೋಲ್ ತೊಗೊಂಡಾತ. ಫೋನ್ಪೇ ಇಲ್ಲ ಅಂತ್ರಿ, ಹಿಂಗಾಗಿ ಅವ್ನು ಕ್ಯಾಶ್ ಕೊಡಕ್ಕೆ ಬಂದಾನ. ರೋಡ್ ನೋಡಿದ್ರೆ ಹಿಂಗೈತ್ರಿ. ನಾವು ಅಲ್ಲೇ ಬಂದೇವು, ಇನ್ನೂ 3.5 ಕಿಲೋಮೀಟ್ರ್ ಐತ್ರಿ. ಗಾಡಿ ಪಂಚರ್ ಆತ ನೋಡ್ರಿ. ಪೆಟ್ರೋಲು ಖಾಲಿ ಆಗೋ ಸ್ಥಿತಿಯಾಗ ಐತಿ. ಇಲ್ಲೇ ಗಾಡಿ ಸೈಡ್ ಹಚ್ಚಿ ಹೊಕ್ಕೆ ನಡ್ಕಂತ. ನಮ್ಮ ಪರಿಸ್ಥಿತಿ ನೋಡ್ರಿ ಇಲ್ಲಿ ಹೆಂಗಾಗೈತಿ. ಎಲ್ಲ ಹೆಂಗೆ ಹಿಡ್ಕಂದು ಹೊಳ್ಳಿ ಹೋಗೋದು. ಅಲ್ಲೈತಿ ಗುಡ್ಡ ಇನ್ನು, ಅಲ್ಲಿ ಮಾಡ ನಡ್ಕಂತ ಹೋಗ್ಬೇಕು ನೋಡ್ರಿ ಈಗ ನಾವು. ಬರ್ರಿ ಹೋಗೋಣಂತ. ದಮ್ ಹತ್ತೈತಿ ಫುಲ್. ಹತ್ತದ್ರಾಗ ಇನ್ನೂ ಅರ್ಧ ಹತ್ತೇವಿ, ಇನ್ನು ಹತ್ಬೇಕು. ನೋಡ್ರಿ ಹೆಂಗೈತೆ ಹಂಗೆ. ಅಣ್ಣ ಲಾಗ್ ಮಾಡಾಕುಂತಾನಿಲ್ಲ ನೋಡ್ರಿ ಹೆಂಗೆ ಕಾಣ್ತೈತಾಗ. ಇದೇ ಸ್ವರ್ಗ. ಇನ್ನೂ ಅಲ್ಲೈತಿ. ಸೇ ಬ್ರೋ, ಸನ್ಸೆಟ್ ಆಗಾಕುಂತ ತೊಗೊಂಬರ್ರಿ. ಸನ್ರೈಸ್, ಸಾರಿ, ಸನ್ರೈಸ್ ಪಟ್ಟನ್ ತಗೋಣ. ಈಗ ದಮ್ ಹತ್ತೈತಿ ನೋಡ್ರಿ. ಇವನ್ನೆಲ್ಲ ತೊಗೊಂಡು ಹೋಗೋದ್ರಾಗ ದಮ್ ಹತ್ತಾಕಂತ ನಮ್ಗೆ. ಈ ಮೂಮೆಂಟಿಗೆ ಕಾಯಕೊಂತಿದ್ದೆ ಯಾರಂತ ನೋಡ್ರಿ. ಈಗ ಜಸ್ಟ್ 7 ಗಂಟೆ 10 ನಿಮಿಷ ಆಗೈತಿ. ಸ್ಟಾರ್ಟ್ ಆಗೈತೆ ಅಲ್ಲೇ. ಮ್ಯಾಗ ಬರ್ತಾ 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 ನೋಡಂತ ನೋಡ್ಬೋದು. ಇನ್ನು ಹತ್ತೆ ಹತ್ತ ಮ್ಯಾಗ ಹೋಗಾಕ ಹೋಲ್ವಿ. ಬರ್ರಿ, ದಮ್ ಅಂತ ಬರೋಬ್ಬರಿ ಆಯ್ತು ನಮಗೆ. ನೋಡ್ರಿ ಹೆಂಗೆ ಕಾಣೈತಂಗ. ಮ್ಯಾಗ ಬಂದ್ವಿ. ಇಲ್ಲಿ ದೇವಸ್ಥಾನ ಐತಿ. ಈ ದೇವಸ್ಥಾನ ಯಾವ್ದು, ಏನೈತಿ ಇಲ್ಲ ನೋಡ್ರಿ.
ಬಾವಿ ಐತಿ ನೋಡಿ. ಈ ಬಾವಿ ಅಂತಾರೆ ಏನು, ಕಲ್ಯಾಣ ಅನ್ಬೋದು ಮೋಸ್ಟ್ಲಿ ಇದು.
ಕಲ್ಯಾಣ ಇರ್ಬೇಕಿದೆ ನೋಡಂತಡ್ರಿ.
ಕಲ್ಯಾಣ ಇರ್ಬೇಕು. ನೋಡ್ರಿ, ಮಸ್ತ್ ಐತಿ ಇದು ಮಾತ್ರ ಹಳೇದು.
ಮಸ್ತ್ ಹಳೆಯ ಕಾಲದ.
ದೊಡ್ಡದಾಗಿ ಮಸ್ತ್ ಐತಿ.
ಈ ದೇವಸ್ಥಾನ ಹೆಸರೇನು ಮತ್ತು ಇದ್ರದ್ದು ಹಿಸ್ಟ್ರಿ ಏನು ಅನ್ನೋದು ಸ್ವಲ್ಪ ಗೊತ್ತೈತಿ. ಅದು ಮೊಬೈಲ್ನಾಗ ಬರ್ದಿಟ್ಕೊಂಡು ನಾನು ಹೇಳ್ತಾನಂತ ನಿಮ್ಗೆ. ಬರ್ರಿ, ಇದನ್ನ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಾವು ಬಂದಿದ್ದ ಇದನ್ನ ಇದ್ರ ಹಿಸ್ಟ್ರಿ ಏನು ಅಂತ ಎಲ್ಲ ತಿಳ್ಕೊಳಕಂತನ ಬಂದಿದ್ದು ನಾವು ಇಲ್ಲಿಗೆ. ಹಂಗೆ ಒಳ್ಳೆ ಪ್ಲೇಸ್ ಐತಂತನೂ ಬಂದಂಗೆ ಮಸ್ತಾಗಿ ಬೆಳಗ್ಗೆ 5ಕ್ಕೆ ಎದ್ದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ನಮ್ಗೆ.
ನೆನಪಿದೆಯೇ ಮೊದಲ ನೋಟ, ನೆನಪಿದೆಯೇ ಮೊದಲ ಸ್ಪರ್ಶ, ನೆನಪಿದೆಯೇ ಮತ್ತನು ತಂದ ಆ ಮೊದಲ ಚುಂಬನ, ನೆನಪಿದೆಯೇ ಮೊದಲ ಕನಸು, ನೆನಪಿದೆಯೇ.
ಇಲ್ಲೊಂದು ಗುಡಿ ತೋರಿಸಿದ್ನಲ್ರಿ, ಅಲ್ಲೊಂದು ಗುಡಿ ಐತೆ ನೋಡ್ರಿ, ಅಲ್ಲಿಗೆ ಹೋಗೋಣಂತ ಬರ್ರಿ. ಶಿವ ಐತೆ ನೋಡ್ರಿ, ಪೂಜೆ ಆಗ ಬಂದೈತಿ. ಇಲ್ಲಿ ನೋಡ್ರಿ, ಸೀದಾ ಸೂರ್ಯನ ಬೆಳಕು ಶಿವಗ ಬೀಳ್ತೈತಿ ಬೆಳಗ್ಗೆ ಕರೆಕ್ಟ್ ಸೀದಾ ಅಂದ್ರೆ ಸೀದಾನ ನೋಡ್ಬೋದು ನೀವು. ಇಲ್ಲಿ ಮ್ಯಾಲೆ ಹೊಂಟೆ ನಾವೀಗ, ನೋಡ್ಬೋದು ನೀವು. ಇನ್ನೊಂದು ನೋಡ್ರಿ ಹಂಗೆ ಕಾಣ್ತೈತಾಗ ಎಷ್ಟು ಖುಷಿ ಆಗೋದೈತೆ ಅಂದ್ರೆ ನಮ್ಗೆ ಮಸ್ತ್ ಪೀಸ್. ಯಾರ್ಯಾರು ಇಲ್ಲ, ಒಬ್ರು ಪೂಜಾರಿ ಅದಾರ ಮತ್ತು ಇನ್ನೊಬ್ರು ನಮ್ಮ ಹಾವೇರ್ಯಾರ ಸಿಕ್ಕಾರ ನಮಗೆ. ಅಲ್ಲೇ ಬಸವೇಶ್ವರ ನಗರ 1ನೇ ಕ್ರಾಸ್ನಾಗ ಇರೋ ಸರ ಸಿಕ್ಕಾರ. ಅವ್ರ ಜೊತೆ ಮಾತಾಡ್ಕೊಂತಿದ್ವಿ, ಇದು ಭಾರಿ ಪವಾಡ, ಇದು ಹಿಂಗೆ ಐತೆ ಅಂತೆಲ್ಲ ಹೇಳಾಕೊಂತಿದ್ರು. ಅದ್ರ ಬಗ್ಗೆ ಇವ್ರ ಜೊತೆ ಸ್ವಾಮಿಯವ್ರ ಜೊತೆ ಮಾತಾಡ್ಸ್ತೇವೆ ಅಂತ ನಿಮ್ಮ ಕಡೆ ನಾನು ಸ್ವಲ್ಪ ಹೇಳ್ತಾನಂತ. ಇದು ಯಾವ ಪ್ಲೇಸ್ಪ ಅಂತಂದ್ರೆ ಬೆಟ್ಟದ ಮಲ್ಲಪ್ಪ ಅಂತಂದು ರಾಣೆಬೆನ್ನೂರಿಂದ ಒಂದು 15 ಕಿಲೋಮೀಟ್ರ್ ಐತೆ ಮುಂದೆ ತೋರಿಸ್ತಾನಂತ. ನೋಡ್ರಿ ಮ್ಯಾಗ ಹತ್ತಾಕೊಂತೀವಿ ಹಂಗೆ ಬರ್ರಿ, ಮ್ಯಾಗ ಹತ್ತ ಅಲ್ಲೊಂದು ದೇವಸ್ಥಾನ ತೋರಿಸ್ತಾನಂತ. ಬರ್ರಿ, ಬಟ್ ಈ ಥರ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನೋಡ್ರಿ ಈ ಥರ ಮಾಡಿದ್ರೆ ಸರಿ ಅನ್ಸಲ್ಲ. ಒಳಗಡೆ ನೋಡ್ರಿ ಎಷ್ಟು ಮಸ್ತ್ ಐತಿ, ಎಂಜಾಯ್ ಮಾಡ್ರಿ ಬಂದು. ಪೀಸ್ ಅಂದ್ರೆ ಪೀಸ್ ಐತಿ, ಬಟ್ ಪ್ಲೇಸ್ ಎಲ್ಲ ಹಾಳು ಮಾಡಕ್ಕೆ ಹೋಗ್ಬ್ಯಾಡ್ರಿ. ನಮ್ಮ ಕಡೆ ಎಷ್ಟು ಸಾಧ್ಯತೆ ಐತೆ ಅಷ್ಟು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಕ್ಕೆ ಟ್ರೈ ಮಾಡಿರಿ. ಬಟ್ ಇಲ್ಲಿ ಬಂದು ಎಲ್ಲ ಇದನ್ನ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಇನ್ನೂ ಗೌರ್ಮೆಂಟಿಂದ ಇದಕ್ಕೆ ಸ್ಯಾಂಕ್ಷನ್ ಆಗೈತಂತ ಈಗ ಸ್ವಲ್ಪ ಅಮೌಂಟ್ ಫುಲ್ ರೋಡ್ ಗೀಡ್ ಮತ್ತು ಲೈಟಿನ ಕಂಬದ್ದು ನೀರಿನ ವ್ಯವಸ್ಥೆ ಎಲ್ಲ ಮಾಡ್ತಾರಂತ. ಇದನ್ನು ಮೊನ್ನೆ ಏನೋ ಸ್ಯಾಂಕ್ಷನ್ ಆಗೈತಂತ್ರಿ. ಮಸ್ತ್ ಅಂದ್ರೆ ಇಲ್ಲೊಂದು ಗುಡಿ ಐತಿ ಈಗ, ಇಲ್ಲೂ ಹೊಂಟೇವಿ ಈಗ. ನೆಕ್ಸ್ಟ್ 3 ಗುಡಿ ಅದಾವೆ ಟೋಟಲ್ ಈ ಬೆಟ್ಟದ ಮ್ಯಾಗ 3 ಗುಡಿ ಅದಾವು. 3 ಗುಡಿನೂ ಯಾವುದೇ ಅಂತ ಹೇಳ್ತಾನಂತ. ಈಗ ನಾವು ಇಲ್ಲಿ ನೋಡಿದ್ದು ಹಣ ಇದೆ, ನೋಡಿದ್ದು ಯಾವ್ದಿದೆ? ಶ್ರೀ ಚನ್ನಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅದ. ಈಗ ವಿಡಿಯೋ ಹಾಕ್ತಾನಲ್ಲ ಇದು, ಈಗ ಇಲ್ಲಿ ತೋರಿಸಿನಲ್ಲ ಚನ್ನಮಲ್ಲಿಕಾರ್ಜುನ ಸ್ವಾಮಿ ಅದ.
ಎರಡು ನಂದಿ ಅದಾವು.
ಅಲ್ಲಿ ಒಳಗಡೆ ನಾನು ಅಲ್ಲಿ ಶಿವನ ಮುಂದೆ ಎರಡು ನಂದಿ ಅದಾವ ರೀ. ಎಲ್ಲ ಕಡೆ ಒಂದೇ ನಂದಿ ಇರೋದು ನಾನು ನೋಡೇನಿ, ಇಲ್ಲಿ ಎರಡು ನಂದಿ ಅದಾವು. ವಿಡಿಯೋ ನಾನು ವಿಡಿಯೋದಾಗ ನೋಡ್ರಿ ತೋರಿಸ್ತಾನಂತ. ಇದ್ಯಾ ದೇವರು? ಇಲ್ಲೊಂದು ದ್ವೀಪದ ಸ್ತಂಭ ಐತಿ. ನೆಕ್ಸ್ಟ್ ಅಲ್ಲೊಂದು ಗುಡಿ ಐತಿ, ಬರ್ರಿ ಹೋಗೋಣ. ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗೆ ಕಟ್ಟಾರ ಮನಿ.
ಈಗ ತೋರ್ಸ್ಬೇಡ, ಆಮೇಲೆ ತೋರ್ಸು.
ಬಂದ್ವಿ ಒಳಗೆ ಜಸ್ಟ್. ಶ್ರೀ ಸಿದ್ಧಾರೂಢ
ನೆನಪಿದೆಯೇ ಮೊದಲ ಮುನಿಸು, ನೆನಪಿದೆ ಕಂಬನಿ ತುಂಬಿ ನೀನಿಟ್ಟ ಸಾಂತ್ವನ. ನೀ ಇಲ್ಲವಾದರೆ ನಾ ಹೇಗೆ ಬಾಳಲಿ?
ಪಾಯಿಂಟ್ ಎಲ್ಲ ಕಡೆನೂ ಹಿಂಗೆ ಐತಿ. ಒಂದು ಈ ಕಡೆ ಸುತ್ತಮುತ್ತಲು ಒಂದು ಮನಿ ಇಲ್ಲ ಇಲ್ಲೆಲ್ಲೂ. ಆ ಕಡೆ ಅಣ್ಣನೂ ಲಾಗ್ ಮಾಡಾಕಂತಾನ. ನಮ್ದು ಹಾವೇರಿ ಒಳಗೆ, ಹಾವೇರಿ ಜಿಲ್ಲೆ ಒಳಗೆ ಈ ಟೈಪ್ ಐತಂತ ಒಟ್ಟ ಗೊತ್ತಿದ್ದಿಲ್ಲ ನಮಗೆ. ಮಸ್ತ್ ಅಂದ್ರೆ ಮಸ್ತ್ ಐತಿ. ಎಲ್ಲರೂ ವಿಸಿಟ್ ಮಾಡ್ರಿ ಇಲ್ಲೊಮ್ಮೆ. ಇನ್ನೂ ಇಂಪ್ರೂವ್ಮೆಂಟ್ ಆಗುಂತೈತಿ. ಇಂಪ್ರೂವ್ಮೆಂಟ್ ಆದ್ಮ್ಯಾಗಂತೂ ಇನ್ನೂ ಪ್ರವಾಸಿ ತಾಣನ ಆಕತ್ತಂತಿದೆ. ನೋಡ್ಬೋದು ನೀವು, ತೋರಿಸ್ತಾನಂತ ಎಲ್ಲನೂ. ಒಂದ್ಸಲ ಇನ್ಸ್ಟಾ 360 ಒಳಗೆ ವಿಡಿಯೋ ಮಾಡೀನಿ ನೋಡ್ರಿ. ಒನ್ ಫಸ್ಟ್ ನೋಡಿದ್ವಲ್ಲ ದೇವ್ರ ಅದು, ಎರಡನೇಕ್ ನೋಡಿದ್ವಲ್ಲ ಚೆನ್ನ ಮಲ್ಲಿಕಾರ್ಜುನ ಇದೆ. ಇಲ್ಲೊಂದು ಆಶ್ರಮ ಐತ್ರಿ ಅದು. ನಾನು ಸಿದ್ಧಾರೂಢ ಸ್ವಾಮೀಜಿಯವರ ಆಶ್ರಮ ಇದೆ. ವ್ಯೂ ಪಾಯಿಂಟ್ ಮಾತ್ರ ಹೇಳಂಗಿಲ್ಲ. ಸೂರ್ಯನ ಬೆಳಕಿಗೆ ಫೋಟೋ ಎಷ್ಟು ಮಸ್ತ್ ಬರಾಕುಂತೇವ ಅಂತಂದ್ರೆ ಇಲ್ಲಿ ವ್ಯೂ ಪಾಯಿಂಟಿಗಂತೂ ಇಲ್ಲಿ ನೆಕ್ಸ್ಟ್ ಲೆವೆಲ್, ಹೇಳೋದ ಬೇಡ ಅದನ್ನು. ಎಷ್ಟು ಮಸ್ತ್. ಇನ್ನೂ ಮಳೆಗಾಲದಾಗ ಬರ್ಬೇಕ್ರಿ ನಾವೆಲ್ಲ. ಫುಲ್ಲು ಗ್ರೀನರಿ ಗ್ರೀನರಿ ಕಾಣ್ತೈತಿ. ಈಗ ಎಷ್ಟು ಗ್ರೀನರಿ ಕಾಣಾಕುಂತೈತಿ ಅಂದ್ಮ್ಯಾಗ ಅದು ಮಳೆಗಾಲದಾಗಂತೂ ಇನ್ನೂ ಅಸ್ಲಿ ಅಂದ್ರೆ ಅಸ್ಲಿ ಇರ್ತೈತಿ. ನಮ್ಮ ರವಣ ವಿಡಿಯೋ ಮಾಡ್ಕೊಂಡು ಕುಂತ ಸಾಕಾಗೈತೆ ಅವಂಗ. ಹತ್ತಾರಾಗ ನಮ್ದು ಪಿಕ್ಚರ್ ಬಿಡತ್ರಿ. ಯಾಕಂದ್ರೆ ನಮ್ದು ಗಾಡಿ ಪಂಚರ್ ಆಗೈತಿ, ಹತ್ತೇವಿ. ಹೊಳ್ಳಿ ಹೋಗೋದು ಇನ್ನೂ ದೊಡ್ಡ ವಜ್ಜೆ ಐತಿ. ಇಲ್ಲಿ ಒಳಗೆ ಪೂಜಾರ ಇದು ಮಾಡಾಕೊಂತಾರ, ಸ್ವಾಮಿಯವ್ರು ಪೂಜೆ ಮಾಡಾಕೊಂತಾರ. ಅವ್ರು ಪೂಜೆ ಮಾಡಿಂದ ಅವ್ರ ಕಡೆ ಮಾತಾಡ್ಸಿ ನಾನು ಸ್ವಲ್ಪ ಮಾತಾಡಿ ಸಿಗ್ತೇನಂತ. ಬಾರಿ ಮಸ್ತಾಗಿ ಒಂದೆರಡು ರೀಲ್ ಅಂತ ಮಾಡ್ಕೊಂಡೆ, ಒಂದು ರೀಲ್ ಅಂತ ಮಾಡ್ಕೊಂಡೇನಿ, ಫೋಟೋ ಒಂದು ನಾಲ್ಕು ತೊಗೊಂಡೇನಿ ಮಸ್ತಾಗಿ. ಪಾಸ್ ಹೊಂಟೇವಿ ಕಲಿಕೆ. ಸ್ವಾಮಿಯರಲ್ಲಿ ಪೂಜೆ ಮಾಡಂದ್ರೆ ಸ್ವಾಮಿಯರು ಬಂದ್ರೆ ನೆಕ್ಸ್ಟ್ ಅಲ್ಲ ಈಗ ಹೋಗಿದ್ವಲ್ರಿ ಆಶ್ರಮಕ್ಕೆ, ಅಲ್ಲಿ ಹೋಗಿ ಅಲ್ಲೊಂದು ಈಗ ಎರಡು ಕಡೆ ಪೂಜೆ ಮಾಡಿದ್ರು. ಅಂಕಲ್ ನಮ್ಮ ಹಾವೇರಿ ಇವ್ರ ಪೂಜೆ ಮಾಡಕ್ಕೆ ಬಂದಿದ್ರು ಇವತ್ತು. ಅಲ್ಲಿ ಹೋಗಿ ಪೂಜೆ ಮಾಡ್ತಾರೆ. ಪೂಜೆ ಮುಗಿಸಿ ಸ್ವಲ್ಪ ಮಾತಾಡ್ಸೋಣಂತ ಅವ್ರ ಕಡೆ ಬರ್ರಿ.
ಹಾಂ ರೀ.
ಇಲ್ಲೊಂದು ಯಾವ್ದೋ ದೇವಸ್ಥಾನ ಐತಂತ, ಇಲ್ಲಿ ಸೈಡ್ ಹಾಸ್ ಹೊಂಟೀವಿ ನಾವು ಎಲ್ಲರೂ. ಸಣ್ಣದೊಂದು ಯಾವುದೋ ದೇವಸ್ಥಾನ ಐತಿ, ಪೂಜೆ ಮಾಡಕ್ಕೆ ಹೊಂಟ್ರ, ಹಿಂಗಾಗಿ ನಾವು ಹೊಂಟೇವಿ. ನೋಡ್ರಿ ಇಲ್ಲಿ ದಾರಿ ಹೆಂಗೈತಿ ಇಲ್ಲೆಲ್ಲ. ಇಲ್ಲಿ ಹಾಸ್ ಹೊಂಟೇವಿ ನಾವು. ಅಬ್ಬಾ, ಹಾಂ ಇಲ್ಲೇ ಐತಿ ನೋಡ್ರಿ. ನಾವೀಗ ವಾಪಸ್ ಹೊಂಟ್ವಿ. ಅವ್ರ ಸ್ವಾಮಿಯರ ಅಲ್ಲೇ ಐರಾಣಿ ಮಠಕ್ಕೆ ಬರ್ತಾರಂತ, ಹಿಂಗಾಗಿ ನಾವು ಐರಾಣಿ ಮಠಕ್ಕೆ ಹೋಗ್ತೀವಿ ಈಗ. ನಾವು ಈಗ ಪಂಚರ್ ಎಲ್ಲ ತಿದ್ದಿಸ್ಕೊಂಡು ಹೋಗೋಷ್ಟಾಗ ಅಷ್ಟೊತ್ತು ಆಗತ್ತೆ. ಈಗ ನಾವು ಹೊಂಟ್ವಿ ಇಲ್ಲಿಂದ ಸೀದಾ ಇನ್ನೂ ತಳಗಿಳಿಬೇಕು 3 ಕಿಲೋಮೀಟ್ರ್, ಆಮ್ಯಾಗ ಅಲ್ಲಿ ಗಾಡಿ ಐತಿ. ಹೋಗೋತ್ನಾಗ ಪಜೀತಿ ಐತಿ ಬರ್ರಿ ಸ್ವಲ್ಪ ನೋಡೋಣ ನಮ್ದು. ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ನನಗೆ ಗೊತ್ತಿರೋ ಪ್ರಕಾರ, ನನಗೆ ಇಲ್ಲಿ ಗೊತ್ತಿರೋ ಪ್ರಕಾರ ನಾ ಹೇಳ್ತೇನಂತ. ಇದು ಸ್ಥಳ ಎಲ್ಲಪ್ಪ ಅಂತಂದ್ರೆ ಹಾವೇರಿ ಜಿಲ್ಲೆ ರಾಣೇಬೆನ್ನೂರು ತಾಲೂಕಿನ ಕೊಂಗಳ್ಳಿ ಗ್ರಾಮ ಅಂತಂದು ಕರೀತಾರೆ ಇದನ್ನ. ಇಲ್ಲಿ ದೈವ ಏನಪ್ಪ ಅಂತಂದ್ರೆ ಇಲ್ಲಿನ ಮುಖ್ಯ ದೇವಸ್ಥಾನ ಮಲ್ಲಿಕಾರ್ಜುನ ಸ್ವಾಮಿ ಆಗಿರ್ತೈತಿ. ಇದನ್ನು ಕೊಂಗಳ್ಳಿ ಮಲ್ಲಪ್ಪ ಎಂದು ಕರೀತಾರಂತ. ಆಮೇಲೆ ಇದರ ಇತಿಹಾಸ ಬಂದ್ಬಿಟ್ಟು ಐತಿಹಾಸಿಕ ಪ್ರಕಾರ 8ನೇ ಶತಮಾನದಲ್ಲಿ ಶ್ರೀಶೈಲದಿಂದ ಚನ್ನಮಲ್ಲಿಕಾರ್ಜುನ ಸ್ವಾಮಿ ಬಂದು ನೆಲೆಸಿದ ಸ್ಥಳವಾಗಿದೆ ಅಂತ ಇಲ್ಲಿ ಜನರ ಮಾತಾಗೈತಿ. ಆಮೇಲೆ ಇಲ್ಲಿ ಪರಿಸರ ಬಂದ್ಬಿಟ್ಟು ಇಲ್ಲಿ ಸುತ್ತಮುತ್ತಲು ಅರಣ್ಯನ ಐತಿ ಫುಲ್. ಎಲ್ಲೂ ನಿಮ್ಗೆ ಇಲ್ಲಿ ಊರಂತೂ ಕಾಣಿಸಂಗಿಲ್ಲ ಸುತ್ತಮುತ್ತ. ಈ ಕಡೆ ತುಂಗಭದ್ರಾ ನದಿ, ಈ ಕಡೆ ಬಲಕ್ಕ ಮ್ಯಾಗ 3 ದೇವಸ್ಥಾನ ಅದಾವು. ಒಂದು ಶಿವನ ದೇವಸ್ಥಾನ ಐತಿ, ಒಂದು ಚನ್ನಮಲ್ಲಿಕಾರ್ಜುನ ದೇವಸ್ಥಾನ ಐತಿ, ಒಂದು ಆಶ್ರಮ ಐತಿ ಯಾರ್ದು ಸಿದ್ಧಾರೂಢ ಸ್ವಾಮೀಜಿ ಅವ್ರದ್ದು. ನನ್ಗೆ ಗೊತ್ತಿರೋದು ಸ್ವಲ್ಪ ಇಷ್ಟ ಐತಿ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ನಾವೀಗ ಐರಣಿ ಮಠಕ್ಕೆ ಹೊಂಟಿದ್ವಿ, ಬಟ್ ಏನಾಗೈತೆ ಅಲ್ಲಿ ಇನ್ನೂ ನಮ್ಗೆ ಲೇಟ್ ಆಗೈತಿ, ಹಿಂಗಾಗಿ ನಾವು ನೆಕ್ಸ್ಟ್ ಟೈಮ್ ಬರ್ತೇವೆ ಅಂತಂದು. ನೆಕ್ಸ್ಟ್ ಟೈಮ್ ಬಂದಾಗ ನಿಮ್ಗೆ ಕ್ಲಿಯರಾಗಿ ಹೇಳ್ತಾನಂತ. ನಾ ಅಲ್ಲಿ ಮಟ್ಟ ನಮ್ಮ ರವಿ ಬ್ರೋನು ಹೇಳ್ತಾರೆ, ಅವ್ರ ಲಾಗ್ನಾಗು ನೀವು ನೋಡ್ಬೋದು. ನೆಕ್ಸ್ಟ್ ಟೈಮ್ ಬಂದಾಗ full A to Z clear ಕಟ್ಟಾಗಿ ಎಲ್ಲ ನಿಮ್ಗೆ ಇದ್ರ ಬಗ್ಗೆ ಹೇಳ್ತಾನಂತ. ಇಲ್ಲಿ ಚಿರತಿ ಕಾಟ ಜಾಸ್ತಿ ಆಗೈತಂದ್ರೆ ಹಿಂಗಾಗಿ ನಮ್ಮ ಮನ್ಯಾಗ ಫೋನ್ ಹಚ್ಚಿ ಬೇಕಂತಿದ್ರೆ ಚಿರಿತದವು ನೋಡ್ರಿ ಅಂತಂದು. ಇಲ್ಲಿ ಕಾಡು ಪ್ರಾಣಿ ಜಾಸ್ತಿ ಅದಾವು, ಹಿಂಗಾಗಿ ನೋಡ್ರಿ ಬೇಕು ರೋಡ್ರು ಎಲ್ಲ ಕಾಡ ಐತಿ ಇಲ್ಲಿ ನಿಮ್ಗೆ ಸುತ್ತಮುತ್ತಲು. ಮೊನ್ನೆ ಪೇಪರ್ನಾಗು ನ್ಯೂಸ್ನಾಗು ಬಂದೈತಿ ಚಿರತೆ ಅದಾವ ಅಂತಂದು. ಆಮ್ಯಾಗ ಇಲ್ಲಿ ಬರೋ ಹೊತ್ನಾಗ ಮೇನ್ ಇಂಪಾರ್ಟೆಂಟ್ ಥಿಂಗ್ ಏನಂತಾರೆ, ನೀರಿನ ಬಾಟ್ಲಿನಾರು ತೊಗೊಂಬರ್ರಿ, ಇಲ್ಲ ತಿನ್ನಾಕ ಏನಾರು ತೊಗೊಂಬರ್ರಿ. ಆರ ಹಂಗೆ ಒಗದು ನಿಮ್ಮ ಬ್ಯಾಗ್ನಾಗ ಇಟ್ಕೊಂಡು ಹೋಗ್ರಿ, ಅವ್ನು ಮತ್ತೆ ಇಲ್ಲಿ ಒಗದು ಹೋಗ್ಬ್ಯಾಡ್ರಿ. ನಾವು ಆಗಲ್ ತೋರಿಸಿದ್ವಲ್ಲ ಹಂಗೆ ಮಾಡಬ್ಯಾಡ್ರಿ. ಮಸ್ಟ್ ಆ್ಯಂಡ್ should ನೀರು ಬೇಕಾ ಬೇಕ್ರಿ. ಯಾಕಂದ್ರೆ ನಾವು ನೋಡ್ರಿ 4 ಕಿಲೋಮೀಟ್ರ್ ಹತ್ತಿದ್ವಿ, 4 ಕಿಲೋಮೀಟ್ರ್ ಇಳ್ಯಾಕೊಂತೇವಿ, ನೀರಿಲ್ಲ, ಬೆಳಗ್ಗೆ ನಾಷ್ಟ ಇಲ್ಲ, ಈ ಒಂದು ಕಪ್ ಚಾ ಸಹಿತ ಕುಡ್ದಿಲ್ಲ, ಹಂಗೆ ಬಂದೇವು 5 ಗಂಟೆಗೆ ನಾವು ಫುಲ್. ಈಗ ಹೆಂಗಾಗೈತಂದ್ರೆ ನಮ್ಮ ಜೀವನ
ನಡಿಲೇ ಬೇಡ ನಡಿಲೇ ಬೇಡ ಅಂತ ಅದು.
ನಡದಾರಾಗ ನೀರಿಲ್ಲ ಏನಿಲ್ಲ ಹಂಗಂದ್ರಲ್ಲ ಹಂಗಾಗೈತೆ ನಮ್ದು ಪಾಡಿಲ್ಲ. ಯಾರ್ಯಾರು ಇಲ್ರಿ, ನಾವು ಅಷ್ಟೇ, ನೀರಿಲ್ಲ ಏನಿಲ್ಲ, ಹಂಗ ಇನ್ನೂ ತಳಾಗ ಇಳ್ಯಾಕುಂತ ಇಳ್ಯಾಕುಂತ ಇಳ್ಯೋದಾಗೋದು, ಕೈಕಾಲ ಶಕ್ತಿನ ಇಲ್ದಂಗೆ ಆಗೈತಿ. ಬರೋ ಹೊತ್ನಾಗ ಮೇನ್ ಇಂಪಾರ್ಟೆಂಟ್ ನೀರಂತೂ ಬಿಟ್ಟ ಬರ್ಬೇಡ್ರಿ ಹತ್ತ ಹೊತ್ನಾಗ. ನೋಡ್ರಿ ನಮ್ಮ ಬಾಳೆ ಪಂಚರ್ ಆಗೈತಿ, ಪ್ಲಸ್ ಪೆಟ್ರೋಲ್ ಖಾಲಿ ಆಗೈತಿ. ನಮ್ಮಂಥ ಹಣೆ ಬಾರ ಯಾರಿಗೂ ಬೇಡ.
ಇಲ್ಲಿ ನೋಡ್ರಿ, ಒಂದು ಏನಿಲ್ರಿಪ್ಪ ಇಲ್ಲಿ ಹೊಂಟೆ. ಹಣ್ಣು ದುಡಾಕೊಂತಾನ, ನಾನು ಹಿಂದಿಂದ ಹೊಂಟನೀಗ. ತಡೆ, ಅವಂಗೂ ಸ್ವಲ್ಪ ದುಡಾನಂತ. ಇದು ಪೆಟ್ರೋಲ್ ಖಾಲಿ ಆಗಿತ್ತು ಈಗ. ಅಣ್ಣ ಹೆಲ್ಪ್ ಮಾಡ್ರಿ ಅಣ್ಣ, thanks ಅಣ್ಣ. ಹರಿಹರದಿಂದ ಹೊಂಟಿದ್ರಂತವ್ರು, ಪಾಪ ನಿಂದ್ರಿಸಿ ಇದು ಮಾಡಿದ್ರೆ. Thanks ಅಣ್ಣ. ಹಾಗಾಕೊಂತಾರೆ ಈಗ ನೋಡ್ರಿ. ಅಲ್ಲಿ ಹೋಗಿ ಅಲ್ಲಿಂದ ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಐತಿ. ಪಾಪ ಅವ್ರು ಹೆಲ್ಪ್ ಮಾಡಿದ್ರೆ ತೊಗೊಂಬರ್ತೇನೆ ಬರೀ ಇಲ್ಲಿ ಹತ್ತಿರ ಅಂತಂದು. ಹಾಕಾಕೊಂತ ಇಲ್ಲಿಂದ ಸೀದಾ ರಾಣೆಬೆನ್ನೂರು ಹೋಗ್ತೀವಿ. ನಾಲ್ಕು ಲೈಟಾಗಿ ಚಾ ಕುಡಾಕ ಅಜ್ಜಿ ಮನೆಗೆ ಬಂದಿದ್ದೆ. ಬಾಯ್ ಅಕ್ಕ, ರಾಜೇಂದ್ರ ಬಾಯ್, ಅಜ್ಜಿ ಬಾಯ್.
ನಮ್ದೆಲ್ಲ ಹಾಕ್ತಾರಂತ.
ನೋಡ್ರಿ ನಮ್ಮ ಅಜ್ಜಿ ಮನೆ ಹೆಂಗೈತಿ, ಒಂದ್ಸಲ ತೋರ್ಸೇನಲ್ಲ. ಬರ್ರಿ, ಸಿಗ್ತಾನಂತ ಹೋಗಿ. ಈಗ ನಾಷ್ಟ ಮಾಡಾಕಂತೀವಿ ರಾಣೆಬೆನ್ನೂರಾಗ. ಎಷ್ಟು ಟೈಮ್? 12 ಆಗೈತಿ. ಈಗ ನಾಷ್ಟ ಮಾಡಾಕಂತೇವೆ ನೋಡ್ರಿ ನಾವು.